ಸವಲಾಗ ಹಾಡು ಎಡ ಕಂಬಳಿ ಹಾಕೊಂಡು ನಾವು ಕುರಿ ಕಾಯವರು, ತಗೊಂಡು ನಾವು ರಾಜಿ ಮಾಡವರು.
ಕಂಬಳಿ ಹಾಕೊಂಡು ನಾವು ಕುರಿ ಕಾಯವರು, ಹಾಗೆ ತೊಟ್ಟಕೊಂಡು ನಾವು ರಾಜ್ಯ ಆಳಿದವರು.
ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ, ಎನ್ನ ಮೇಲೆ ದಯೆ ತೋರೋ. ಆ, ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ, ಎನ್ನ ಮೇಲೆ ದಯೆ ತೋರೋ. ಆ,
ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ, ಎನ್ನ ಮ್ಯಾಲದಯ ತೋರೋ. ಆ, ನಾನೇ ನಂದಿಲ್ಲ ಬಾರೋ ನನ್ನ ಕನಕದಾಸ, ಎನ್ನ ಮ್ಯಾಲದಯ ತೋರೋ. ಆ.
ಹಲೋ, ಈ ರೊಕ್ಕ ಕೊಟ್ಟವ್ರ ಹೆಸರೇನು? ಯಾವ ಪುಣ್ಯ ಪಾವನ ಕ್ಷೇತ್ರ ಮನವಿ ಮಾನವಿ ಗ್ರಾಮದ ಆತ್ಮೀಯ ಹಿರಿಯರು ಶ್ರೀ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದವರು ಕೂಡಿ ಆ ಏನೋ ನಮ್ಮ ಅಕ್ಕ ನಮ್ಮ ನೆರೆಹಳ್ಳಿಗೆ ಬಂದಾರ ತಿಳ್ಕೊಂಡು ಆಶೀರ್ವಾದ ರೂಪವಾಗಿ ಒಂದು ಪುಷ್ಪದ ಮಾಲೆ ಶಾಲ ಸನ್ಮಾನ ಮಾಡಿ ಒಂದು ನೂರ ಒಂದು ರೂಪಾಯಿ ಕೊಟ್ಟಿರ್ತಾರ. ಅವ್ರ ನಾಡು ಕೂಡ ಈಗಾಗಲೇ ಜಗತ್ತಿನೊಳಗೆ ಜೈಬೇರಿ ಹೊಡೆದದ. ಇನ್ನಷ್ಟು ಎತ್ತರಕ್ಕೂ ಹೋಗುವಂತ ಶಕ್ತಿ ನಮ್ಮಪ್ಪ ಮಾಳಿಂಗರಾಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ನ್ಯಾಯತರ್ಪೆ ಬೇಡಿಕೆರು.
ಈ ಶೇರ್ ಹತ್ ಬರ್ತೈತ.
ಯಾವ ಆ, ಯಾದವಾಡ ಗ್ರಾಮದ ಶ್ರೀ ವೀರಲಿಂಗ.
ಚೋಳಾಗಿ ಚಿನ್ನಾಡುವಂತ ಕಂಬಳ. ಓ, ಕಂಬಳಪ್ಪ ಕುರಬರ ಕಂಬಳು, ಇದು ಯಾರ ಕಂಬಳ? ಕಂಬಳಪ್ಪ ಕುರಬರ ಕಂಬಳ, ಆವಾಗಿ ಹರಿದಾಡುತ್ತೈತ ಕಂಬಳ, ಆವಾಗಿ ಹರಿದಾಡುತ್ತೈತ ಕಂಬಳ, ಚೋಳ ಆವಾಗಿ ಹರಿದಾಡುವಂತ ಕಂಬಳ, ಒಳಗೆ ಚಿಮ್ಮಾಡುವಂತ ಕಂಬಳ.
ಕಂಬಳಪ್ಪ ಕುರಬರ ಕಂಬಳೋ, ಇದು ಯಾರ ಕಂಬಳೋ? ಕಂಬಳಪ್ಪ ಕುರಬರ ಕಂಬಳೋ.
ಹಾವಾಗಿ ಹರದಡ ತೈತ ಕಂಬಳ, ಹಾವಾಗಿ ಹರದಡ ತೈತ ಕಂಬಳ, ಚೇಳಾಗಿ ಚಿನ್ನಾಡುವಂತ ಕಂಬಳ,
ಇವೆಲ್ಲ ಕಾಪಿರೇಟ್ ಬರ್ತಾವ, ಎಲ್ಲಾ ಕಾಪಿರೇಟ್ ಬರ್ತಾವ.
ಕಂಬಳಪ್ಪ ಕುರಬರ ಕಂಬಳ, ಇದು ಯಾರ ಕಂಬಳ?
ಅದಕ್ಕ ವಿಡಿಯೋ ಮಾಡುವ ಇಲ್ಲಿ ಲೈವ್.
ಕಂಬಳಪ್ಪ ಕುರಬರ ಕಂಬಳ.
ಶಾಸಕಿ ಹೊಯ್ಯುವಾಗ ಬಂದ ಕಂಬಳ, ಬಾಣಂತಿ ಮೈ ಮೇಲ ಹೊತ್ತು ಕಂಬಳು. ಶಾಸಕಿ ಹೊಯ್ಯುವಾಗ ಬಂದ ಕಂಬಳು, ಬಾಣಂತಿ ಮೈ ಮೇಲ ಹೊತ್ತು ಕಂಬಳ. ಸೊಸಿನ ಕೂಸಿನ ಕೈಯಾಗ, ಸೊಸಿನ ಕೂಸಿನ ಕೈಯಾಗ ಕಡಿ ಆಯ್ತ ಇದು ಕರಿಯ ಕಂಬಳ.
ಊಟ ಮಾಡಿ ಬಂದೆ, ಊಟ ಮಾಡಿ ಬಂದೆ ಯಾಕೆ?
ಏ ಕಂಬಳಪ್ಪ ಕುರಬರ ಕಂಬಳೋ, ಇದು ಯಾರ ಕಂಬಳೋ? ಕಂಬಳಪ್ಪ ಕುರಬರ ಕಂಬಳೋ.
ಹಾವಾಗಿ ಹರದಡ ತೈತ ಕಂಬಳ, ಹಾವಾಗಿ ಹರದಡ ತೈತ ಕಂಬಳ, ಚೇಳಾಗಿ ಚಿನ್ನಾಡುವಂತ ಕಂಬಳ, ಕಂಬಳಪ್ಪ ಕುರಬರ ಕಂಬಳ, ಇದು ಯಾರ?
ಕೂರಿಗೆ ಬಡ್ಯಾಗ ಹಾಸು ಕಂಬಳ. ಏ ಬೀಡಾರು ಬಿದ್ದಾರು ಬಂದಾಗ ತಮ್ಮ, ಬೀಡಾರು ಬಿದ್ದಾರು ಬಂದಾಗ ತಮ್ಮ, ಹಾಸುದು ನೋಡ ಇದು ಹಗರಿ ಕಂಬಳ.
ಲೈವ್ ಐತೆ. ಎರಡು ಮಂದಿ ಅದಾರ, ಎರಡು ಜನ ಅದಾರ, ಒಬ್ರು ಅದಾರ. ಹಾ,
ಕಂಬಳಪ್ಪ ಕುರಬರ ಕಂಬಳೋ, ಇದು ಯಾರ ಕಂಬಳೋ?
ನನಗೆ ಹೇಳ, ಕಡಿಮೆ ಆದ್ರ ಮಾತು.
ಕಂಬಳಪ್ಪ ಕುರಬರ ಕಂಬಳೋ.
ಹಾವಾಗಿ ಹರದಡ ತೈತ ಕಂಬಳ, ಹಾವಾಗಿ ಹರದಡ ತೈತ ಕಂಬಳ, ಚೇಳಾಗಿ ಚಿನ್ನಾಡುವಂತ ಕಂಬಳ, ಕಂಬಳಪ್ಪ ಕುರಬರ ಕಂಬಳ, ಇದು ಯಾರ ಕಂಬಳ? ಕಂಬಳಪ್ಪ ಕುರಬರ ಕಂಬಳ.
ಮುತ್ತೈದಿಯರ ಉಡಿಯ ತುಂಬಗ ಮೊದಲಿಗೆ ಬೇಕಿದು ಮೂಲ ಕಂಬಳ.
ನೋಡ್ರಿ, ನಮ್ಮ ಕುರುಬ ಕುರುಬ ಗ್ರಾಮದ ಹಿರಿಯ ಮುಖಂಡರು ಪೂಜ್ಯ ಸ್ಟೇಜ್ ಮ್ಯಾಗ ನೋಡ್ರಿ,
ಮುತ್ತೈದಿಯರ ಉಡಿಯ ತುಂಬಗ ಮೊದಲಿಗೆ ಬೇಕಿದು ಮೂಲ ಕಂಬಳ.
ಫೋನ್ ಮಾಡ್ತಾನ ನೋಡ್ರಿ.
ಏ ಕೋಲಿನ ಸ್ವಾಮಿ, ಆ.
ಆ ಆ, ಏ ಕೋರಿನ ಸ್ಯಾನಿ ಐತ ಕಂಬಳು, ಸರ್ವ ಧರ್ಮಕ್ಕ ಬೇಕ ಕಂಬಳು. ಆ, ಬಸವಣ್ಣ, ಆತ್ಮೀಯ ಬಂಧುಗಳೇ, ದಯವಿಟ್ಟು ಯಾರು ನಿಂತ್ಕೊಂಡಿರಲ್ಲ, ಇನ್ನೂ ಕುರ್ಚಿಗಳ ಖಾಲಿ ಇದಾವ. ದಯವಿಟ್ಟು ಈ ವೇದಿಕೆ ಮುಂಭಾಗದಲ್ಲಿ ತಾವೆಲ್ಲರೂ ಕೂಡ ಆಗಮನ ಮಾಡಿಕೊಂಡು ಆ ಶಾಂತ ರೀತಿಯಿಂದ ಕಾಪಾಡಿಕೊಂಡು ಕುಂತು ಈ ಒಂದು ವೇದಿಕೆಗೆ ಶೋಭೆ ತರಬೇಕಾಗಿ ತಮ್ಮಲ್ಲಿ ವಿನಂತಿ.
ಎಟ್ರ ತಕ ಇರಪ್ಪ.
ಹಲೋ,
ಡೊಳ್ಳಿನಾರ ಬಂದ್ರ ಆಮೇಲೆ ಸಾಕಾರ ಬಂದಾರ.
ಸರ್ವರಿಗೂ ಈ ಸುಂದರ ಸಂಜೆಯ ನಮನಗಳನ್ನು ಸಲ್ಲಿಸುತ್ತಾ ಐದುನೂರ ಮೂವತ್ತೇಳನೆಯ ಕನಕ ಜಯಂತಿ ನಿಮಿತ್ತವಾಗಿ ಇಂದು ಅರಭಾವಿ ಮತಕ್ಷೇತ್ರದ ಕಟ್ಟಕಡೆಯ ಪಟ್ಟಣ ಯಾದವಾಡ ಪಟ್ಟಣದಲ್ಲಿ ಇವತ್ತು ಅರಭಾವಿ ಮತಕ್ಷೇತ್ರದ ಕನಕ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಹಾ. ಅವ್ರ ಇಬ್ರು ಬರ್ತಾರ ಅವ್ರ.
ಈಗಾಗಲೇ ಈ ಭಾಗದ ನಡೆದಾಡುವ ದೇವರು ಎಂದೇ ಕರೆಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು, ಕೆಎಂಎಫ್ ಮಾಜಿ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಲಚಂದ್ರನ ಜಾರಕಿಹೊಳಿ ಅವರು ಈಗಾಗಲೇ ಯಾದವಾಡ ಪಟ್ಟಣಕ್ಕೆ ಆಗಮಿಸಿದ್ದಾರೆ. ಸುಮಾರು ಒಂದು ಸಾವಿರ ಕುಂಭ ಮೇಳದೊಂದಿಗೆ ಯಾದವಾಡ ಪಟ್ಟಣದ ಬಸವೇಶ್ವರ ವೃತ್ತದಿಂದ ಈ ಕನಕದಾಸರ ಜಯಂತಿಯ ವೇದಿಕೆಗೆ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಬರ್ತಾ ಇದ್ದಾರೆ. ಈ ಸಮಾರಂಭದ ಮುಂಭಾಗದಲ್ಲಿ ಅರಭಾವಿ ಮತಕ್ಷೇತ್ರದ ಎಲ್ಲ ಹಾಲು ಮತದ ಹಿರಿಯ ಗಣ್ಯ, ನಮ್ಮ ಸಮಾಜದ ಹಿರಿಯ ನಾಗರಿಕರು ಮತ್ತು ಸಮಾಜದ ಅಭಿಮಾನಿ ಬಂಧುಗಳಿಗಾಗಲೇ ಇಲ್ಲಿ ನೆರವೇರಿದ್ದಾರೆ. ಜೊತೆಯಾಗಿ ಅರಭಾವಿ ಮತಕ್ಷೇತ್ರದ ಎಲ್ಲ ಸಮಾಜದ ಹಿರಿಯ ಗಣ್ಯ ನಾಗರಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾಕ್ಷೀಕರಿಸಿದ್ದಾರೆ. ಅವರೆಲ್ಲರನ್ನ ನಾನು ವೇದಿಕೆಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಿದ್ದೇನೆ. ಬಂಧುಗಳೇ, ಇವತ್ತು ಒಂದು ದೊಡ್ಡ ಹಬ್ಬ. ಈ ಹಬ್ಬಕ್ಕೆ ನಾವೆಲ್ಲರೂ ಕೂಡ ಶಾಂತ ರೀತಿಯಿಂದ.